ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಅವರ ಸಾವಿರದ ಐನೂರನೇ ಜನ್ಮದಿನದ ಪ್ರಯುಕ್ತ ಬದರ್ ಮಸೀದ್ ಆಡಳಿತ ಸಮಿತಿ ಮತ್ತು ಎಸ್ವೈಎಸ್ ಎಸ್ಎಸ್ಎಫ್ ವತಿಯಿಂದ ಬುರ್ದಾ ಮಜ್ಲಿಸ್ ಮಿಲಾದ್ ಸಮ್ಮೇಳನವನ್ನು ಅಕ್ಟೋಬರ್ ಹತ್ತರಿಂದ ಹದಿಮೂರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ತಿಳಿಸಿದರು.
ಅತಿಥಿಗಳಾಗಿ ನಮ್ಮ ಮಸೀದಿಯ ಅಧ್ಯಕ್ಷರಿದ್ದಾರೆ ಜನಾಬ್ ಹಾಜಿ ಮೊಹಮ್ಮದ್ ಅಂತ ಅವರು ಮುಖ್ಯ ಅತಿಥಿಗಳು. ಮತ್ತು ನಮ್ಮ ಮಸೀದಿಯ ಖತೀಬರಾದಂತಹ ಅಬ್ದುಲ್ ಕಲಾಂ ಸಾದಿ ಅವರಿದ್ದಾರೆ. ಅದೇ ಥರ ನಮ್ಮ ಇಲ್ಲಿ ಒಂದು ತಂಗಳವರಿದ್ದಾರೆ, ಸೈಯದ್ ಅಲ್ವಿ ತಂಗಳ ಅಂತ ಅವರು ಬರ್ತಾರೆ, ಅವರು ಮುಖ್ಯ ಅತಿಥಿಗಳು. ಮತ್ತೆ ಊರಿನ ಹಿರಿಯ ವ್ಯಕ್ತಿಗಳಿದ್ದಾರೆ. ಮತ್ತೆ ಹೆಚ್ಚು ಕಡಿಮೆ ಒಂದು ಸಾವಿರದ ಐನೂರು ಜನ ತನಕ ಸೇರುವಂಥ ಒಂದು ಕಾರ್ಯಕ್ರಮ ಇರ್ತದೆ.
ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲ್ಕು ದಿನಗಳ ಕಾಲ ನಡೆಯುವ ಎಮ್ರಾನ್ಸ್ ಮದೀನಾ ಮಕ್ಕಳ ಕಲಾ ಸಾಹಿತ್ಯ ಹಾಗೂ ಮತ ಪ್ರಭಾಷಣ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ಹಮ್ಮಿಕೊಳ್ಳಲಾಗಿದೆ ಎಂದರು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಧ್ವಜಾರೋಹಣ ನೆರವೇರಿಸುವ ಮೂಲಕ ನಾಲ್ಕು ದಿನಗಳ ಸಮ್ಮೇಳನಕ್ಕೆ ಅಧಿಕೃತ ಚಾಲನೆ ದೊರೆಯಲಿದೆ ಎಂದರು. ಅಲಮುಲ್ ಹುದಾ ಮದ್ರಸಾ ಮಕ್ಕಳ ಕಾರ್ಯಕ್ರಮ ಇದ್ದು, ಸೈಯದ್ ಹಬೀಬುಲ್ಲಾ ತಂಜಾಳ್ ಆಳ್ ಹದಿ ಅವಿನಹಳ್ಳಿ ವೇದಿಕೆ ಕಾರ್ಯಕ್ರಮ ಸಂಜೆ ಏಳು ಗಂಟೆಗೆ ಉದ್ಘಾಟಿಸಲಿದ್ದಾರೆ. ಜನಾಬ್ ಸಿಎಂ ಶೌಕತ್ ಅಲಿ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು.
ಹತ್ತು ನಾಳೆ ಮಧ್ಯಾಹ್ನ ನಮ್ಮ ಕಾರ್ಯಕ್ರಮದ ಧ್ವಜಾರೋಹಣ ಉಂಟು ಬದ್ರಿಯಾ ಮಸೀದಿ ಹತ್ರ. ಅದನಂತರ ಸಂಜೆ ಮದ್ರಸಾ ಮಕ್ಕಳ ಕಾರ್ಯಕ್ರಮ ಉಂಟು. ಎರಡು ದಿವಸ, ನಾಳೆ ಮತ್ತು ನಾಡಿದ್ದು ಎರಡು ದಿವಸ ಮಕ್ಕಳ ಕಾರ್ಯಕ್ರಮ ಉಂಟು. ನಾಡಿದ್ದು ಶನಿವಾರ, ಆ, ಭಾನುವಾರ ಕನ್ನಡ ಪ್ರಭಾಷಣ ಉಂಟು. ನಮ್ಮ ಡಾಕ್ಟರ್ ಎಂ ಎಸ್ ಎಂ ಅಬ್ದುಲ್ ಶೇಖ್ ಸೈದ್ ಅಂತ ಮಂಗಳೂರಿಂದ ಬರ್ತಾ ಇದ್ದಾರೆ, ತುಂಬ ಒಳ್ಳೆಯ ವಾಗ್ಮಿಯವರು, ಪ್ರಭಾಷಣ ಉಂಟು. ಮತ್ತು ನಾಡಿದ್ದು ಸೋಮವಾರ ಲಾಸ್ಟ್ ಕಾರ್ಯಕ್ರಮ ಒಳ್ಳೆಯ ಗ್ರ್ಯಾಂಡ್ ಬುರ್ದಾ ಮಜಲಿಸ್ ಉಂಟು. ಅದಕ್ಕೆ ತಾವೆಲ್ಲರೂ ಬಂದು ಸಹಕಾರ ಕೊಡಬೇಕು.
ಅಕ್ಟೋಬರ್ ಹದಿಮೂರರಂದು ಸಂಜೆ ಏಳು ಗಂಟೆಯಿಂದ ವಾರ್ಷಿಕ ಮಹರತ್ತುಲ್ ಬದ್ರಿಯಾ ಮಜ್ಲೆಸೆ ಅಬ್ದುಲ್ ಕಲಾಂ ಸೈಯದಿ ನೇತೃತ್ವದಲ್ಲಿ ನಡೆಯಲಿದೆ. ಹಾಫಿಳ್ ಸಾದ್ವಿಕ್ ಅಲಿ ಫಾಳಿಲಿ ಹಾಗೂ ಸಂಗಡಿಗರಿಂದ ಗ್ರ್ಯಾಂಡ್ ಬುರ್ದಾ ಮಜ್ಲಿಸ್ ನಡೆಯಲಿದೆ. ಬದ್ರಿಯಾ ಮಸೀದಿ ಹಿಂಭಾಗದ ಜಾಗದಲ್ಲಿ ಸಂಜೆ ಕಾರ್ಯಕ್ರಮ ನಡೆಯಲಿದ್ದು, ಸಮಾಜ ಬಾಂಧವರು ಹಾಗೂ ವಿವಿಧ ಸಮಾಜದ ಸಮಸ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿ ಕಾರ್ಯದರ್ಶಿ ಶರೀಫ್, ಪ್ರಮುಖರುಗಳಾದ ಅಬ್ದುಲ್ ವಹೀದ್ ಖಲಂದರ್, ಸುಹೇಲ್, ಕೆಬಿ ಇಸ್ಮಾಯಿಲ್, ಕಬೀರ್, ರಫೀಕ್, ಬ್ಯಾರಿ, ತುಲೈಫ್ ಹಾಜರಿದ್ದರು. Ravi, nine live news, Sagara.